ಅಕ್ರಮವಾಗಿ ಕಾಡು ಪ್ರಾಣಿಯನ್ನ ಬೇಟೆಯಾಡಿ ಮನೆಯಲ್ಲಿ ಹಸಿ ಮಾಂಸವನ್ನ ದಾಸ್ತಾನುವಿಟ್ಟ ವೇಳೆ ದಾಳಿ ನಡೆಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಂಸವನ್ನ ಜಪ್ತು ಮಾಡಿಕೊಂಡ ಘಟನೆ ನಡೆದಿದೆ.
ಶಿರಸಿ ನಗರದ ಕಸ್ತೂರಬಾ ನಗರದ ಆರೋಪಿತ ಮೊಹಮ್ಮದ್ ಸಾದಿಕ್ ಮೊಹಮ್ಮದ್ ಇಕ್ಬಾಲ್ ಶೇಖ್ ಎಂಬಾತನು ಕಾಡು ಪ್ರಾಣಿಯನ್ನ ಬೇಟೆಯಾಡಿ ವಾಸ್ತವ್ಯದ ಮನೆಯಲ್ಲಿ ಅಕ್ರಮವಾಗಿ ಹಸಿ ಮಾಂಸವನ್ನ ದಾಸ್ತಾನಿಟ್ಟ ಕುರಿತು ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಸಿ ಮಾಂಸ ಜಪ್ತುಪಡಿಸಿದ್ದಾರೆ. ದಾಳಿ ಸಂದರ್ಭದಲ್ಲಿ ಆರೋಪಿತ ನಾಪತ್ತೆಯಾಗಿದ್ದು, ತನಿಖೆ ಮುಂದುವರೆಸಿದ್ದಾರೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜಿಆರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎಸ್ ನಿಂಗಾಣಿ ಮಾರ್ಗದರ್ಶನದಲ್ಲಿ ವಲಯ ಠಾಣಾಧಿಕಾರಿ ಗಿರೀಶ್ ನಾಯ್ಕ್ ನೇತೃತ್ವದಲ್ಲಿ ಉಪವಲಯ ಅರಣ್ಯಾಧಿಕಾರಿಗಳಾದ ನೂರ್ ಅಹಮದ್, ಅಬ್ದುಲ್ ಗಫಾರ್, ವಿನಾಯಕ ಮಡಿವಾಳ್, ಉಷಾ ಬೈಂದೂರ್, ಧ್ರುವಕುಮಾರ್ ಹೆಗಡೆ, ಧನಂಜಯ ನಾಯ್ಕ್, ಎಂಆರ್ ನಾಯ್ಕ್, ಗಸ್ತು ಅರಣ್ಯ ಪಾಲಕರಾದ ಸಿದ್ದನಗೌಡ ಬಿರಾದಾರ್, ಹನಮೇಶ ದೊಡ್ಡಮನಿ, ಪ್ರಕಾಶ್ ಲಮಾಣಿ, ವಿಷ್ಣು ಲಮಾಣಿ, ರಾಜೀವ್ ಗೌಡರ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. Canara plus news, Sirsi.